ಬಂದಿದ್ದೀನಿ ಡ್ಯೂಟಿಗೆ. ಫಿಫ್ಟೀನ್ ಡೇಸ್ ಅಂದ್ಬಿಟ್ಟು ಡ್ಯೂಟಿಗೆ ಕಳಿಸಿದ್ದಾರೆ. ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ. ಫ್ಯಾಮಿಲಿನ ಬಿಟ್ಟು ಬರೋಕ್ಕೆ ತುಂಬ ಬೇಜಾರಾಯಿತು, ಮಕ್ಕಳನ್ನ ಬಿಟ್ಟು ಬರೋದಕ್ಕೆ. ಹೆಂಗಾಗಿದೆ ನಮ್ಮ ಜೀವನ ಅಂದರೆ, ಮೈಸೂರಲ್ಲೊಂದು ಫ್ಯಾಮಿಲಿ ಮತ್ತು ಪೂನಾದಲ್ಲೊಂದು ಫ್ಯಾಮಿಲಿ, ಎರಡೆರಡು ಫ್ಯಾಮಿಲಿನ ಬಿಟ್ಟು ಬರೋ ಥರ ಆಗುತ್ತೆ. ತುಂಬ ಬೇಜಾರು. ಅಟ್ಲೀಸ್ಟ್ ಪೂನಾದಲ್ಲಿ ಇದ್ಕೊಂಡು ಅಲ್ಲೇ ಡ್ಯೂಟಿಗಳಿದ್ದರೆ ಚೆನ್ನಾಗಿರುತ್ತೆ. ಏನು ಮಾಡೋದು, ನಮ್ಮ ಡ್ಯೂಟಿನೇ ಹಂಗೆ ಅಲ್ವಾ. ಆರ್ಮಿ ಸೋಲ್ಜರ್ ಅಂದ್ರೇ ತ್ಯಾಗ ಅನ್ನೋ ಅರ್ಥ ಬರುತ್ತೆ. ಅದೇ ಥರ ನಮ್ಮ ಲೈಫ್ ಕೂಡ ಇರುತ್ತೆ. ಏನು ಮಾಡೋಕ್ಕಾಗುತ್ತೆ, ಬೇಜಾರು ಆಗೇ ಆಗುತ್ತೆ. ಎರಡು ದಿನ ಅಡ್ಜಸ್ಟ್ ಆಗೋವರೆಗೆ. ಫಿಫ್ಟೀನ್ ಡೇಸ್ ಅಂತಾರೆ, ಫಿಫ್ಟೀನ್ ಡೇಸ್ ಆದಮೇಲೆ ಚೇಂಜ್ ಮಾಡ್ತೀವಿ, ಮತ್ತು ಬೇರೆಯವ್ರು ಬರ್ತಾರೆ ಈ ಪ್ಲೇಸಿಗೆ ಅಂತ. ಮತ್ತು ಬೇರೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ, ಇನ್ನು ಫಿ ಫೈವ್ ಡೇಸ್ ಇರಿ, ಟೆನ್ ಡೇಸ್ ಇರಿ ಅಂತೆಲ್ಲ ಇದು ಮಾಡ್ತಾರೆ. ಇದು ಬಾಂಬೆ ಪಾಲ್ಗರ್ ಅಂದ್ಬಿಟ್ಟು ಇವಾಗ ನಾನಿರೋದು. ತೋರಿಸ್ತೀನಿ ನಿಮಗೆ. ಹಾಸ್ಟೆಲಲ್ಲಿ ಇರೋದು, ಅಪಾರ್ಟ್ಮೆಂಟಲ್ಲಿ ನಮಗೆ ಸ್ಟೇಯಿಂಗ್ಗೆ ರೂಮ್ ಕೊಟ್ಟಿದ್ದಾರೆ. ಅಪಾರ್ಟ್ಮೆಂಟ್ ಇದು. ಇಲ್ಲಿ ಸ್ಟೇಯಿಂಗಿಗೆ ನಮಗೆ ರೂಮ್ಸ್ನ ಕೊಟ್ಟಿದ್ದಾರೆ. ಎರಡು ಫ್ಲೋರಲ್ಲಿ ನಾವಿರ್ತೀವಿ. ಮುಂಬೈಲೇ ಬರುತ್ತೆ ಇದು, ಮುಂಬೈ ಪಕ್ಕದಲ್ಲೇ ಪಾಲ್ಗರ್ ಅಂದ್ಬಿಟ್ಟು ಇದೊಂದು ಡಿಸ್ಟಿಕ್ ಇದು. ಹೆಂಗೆ ಹುಬ್ಳಿ ಧಾರವಾಡ ಅವಳಿ ನಗರಗಳಿದೆ, ಅದೇ ರೀತಿ ಇದು ಪಾಲ್ಗರ್. ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ railway station, Palghar railway station ಇದು. ಇದೊಂದು ಡಿಸ್ಟಿಕ್ ಸ್ನೇಹಿತರೆ, ಪಾಲ್ಗರ್ ಅಂತ. ಮುಂಬೈ ಅಂದರೆ ಇಲ್ಲೇ ಟ್ವೆಂಟಿ ಕಿಲೋಮೀಟ್ರ್ ಆಗುತ್ತೆ ಮುಂಬೈ ಇಲ್ಲಿಂದ. ಲೋಕಲ್ ಟ್ರೈನ್ಸ್ ಎಲ್ಲ ಓಡಾಡ್ತಾ ಇರುತ್ತೆ. ಇಲ್ಲಿ ವರ್ಕೌಟ್ ಮಾಡೋದಕ್ಕೆಲ್ಲ ಚೆನ್ನಾಗಿದೆ. ಪೂನಾದಲ್ಲಿ ಡ್ಯೂಟಿ ತುಂಬ ಹೆವಿ ಇರ್ತಿತ್ತು, ಟೈಮ್ ಸಿಗ್ತಿರ್ಲಿಲ್ಲ ವರ್ಕೌಟ್ ಎಲ್ಲ ಮಾಡೋದಕ್ಕೆ. ಈಗ ನಾಳೆಯಿಂದ ವರ್ಕೌಟ್ ರೊಟೀನ್ಸ್ ಎಲ್ಲ ಸ್ಟಾರ್ಟ್ ಮಾಡಬೇಕು. ಮತ್ತು ನಂದು ವರ್ಕೌಟ್ ವೀಡಿಯೋಗಳು, ಫಿಟ್ನೆಸ್ ವೀಡಿಯೋಗಳೆಲ್ಲ ಸ್ಟಾಪ್ ಆಗಿಬಿಟ್ಟಿದೆ. ಇವಾಗ ಅದಕ್ಕೆಲ್ಲ ಸ್ಟಾ ಸ್ಟಾರ್ಟ್ ಕೊಡಬೇಕು. ಹಾಯ್ ಶಯನ್, ಕಾಫಿ ಆಯಿತಾ? ಯಾರ್ಯಾರು ಲೈವಲ್ಲಿದ್ದೀರಾ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಸ್ನೇಹಿತರೆ, ಹೈಡಲ್ಲಿ ಇರಬೇಡಿ. ಲೈಕ್ ಮಾಡಿ, ಸೋಲ್ಜರ್ಗೆ ಸಪೋರ್ಟ್ ಮಾಡಿ, ಹೈಡಲ್ಲಿ ಇರಬೇಡಿ. ಏಳು ಜನ ಲೈವ್ ಇದ್ದೀರಾ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ thank you. ಯಾರ್ಯಾರು ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ.
ನೋಡಿ ಇಲ್ಲಿ ಕ್ರಿಕೆಟ್ ಎಲ್ಲ ಆಡ್ತಾ ಇದ್ವಿ. ಇಲ್ಲಿ ಹೆವಿ ಮಳೆ ಆಗಿಬಿಟ್ಟು ಎಲ್ಲ ಒದ್ದೆ ಫುಲ್ ನೀರು ತುಂಬಿಕೊಂಡಿದೆ. ಮೂರು ನಾಲ್ಕು ಅಡಿ ನೀರು ತುಂಬಿದೆ ನೋಡಿ. ಈ ಗ್ರೌಂಡಲ್ಲಿ ಕ್ರಿಕೆಟು, ವಾಲಿಬಾಲ್ ಎಲ್ಲ ಇಲ್ಲೇ ಆಡ್ತಾ ಇದ್ವಿ ನಾವು. ಫುಲ್ ನೀರು ತುಂಬಿಕೊಂಡಿದೆ. ಇನ್ನು ತ್ರೀ ಫೋರ್ ಮಂತ್ಸ್ ಅದರಲ್ಲಿ ಏನು ಮಾಡೋಕ್ಕಾಗೋದಿಲ್ಲ. ಇನ್ನೊಂದು ದೊಡ್ಡ ಗ್ರೌಂಡ್ ಇದೆ, ಅಲ್ಲಿ ಕ್ರಿಕೆಟ್ ಎಲ್ಲ ಆಡ್ತೀವಿ. ನಾಳೆ ಸಂಡೇ. ಲೋಕು, I am Loku. Loku ಏನು ಮಾಡ್ತಾ ಇದೆಯಾ? ನೋಡಿ ಇಲ್ಲಿ ಸಿಟಪ್ ವರ್ಕೌಟು ಮತ್ತು ಡೈಲಿ ವರ್ಕೌಟ್ ರೊಟೀನ್ಸ್ ಎಲ್ಲ ಮಾಡೋದಕ್ಕೆ ನನಗೆ ಚೆನ್ನಾಗಿದೆ. ಫಿಫ್ಟೀನ್ ಡೇಸ್ ಆರಾಮಾಗಿ ಇಲ್ಲಿ ವರ್ಕೌಟ್ ಎಲ್ಲ ಮಾಡ್ತೀನಿ. ನೀವು ಕೂಡ ನನ್ನ ಜೊತೆ ಜಾಯಿನ್ ಆಗಿ ವರ್ಕೌಟ್ ಮಾಡ್ತಾಯಿರಿ. ಯಾರ್ಯಾರು ಲೈವ್ ಇದ್ದೀರಾ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೈಡಲ್ಲಿ ಇರಬೇಡಿ, ಸಪೋರ್ಟ್ ಮಾಡಿ ಸೋಲ್ಜರ್ಗೆ ಅಂತ ಕೇಳ್ಕೊತಾ ಇದ್ದೀನಿ. ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ ನನಗೂ, ಒಂಥರ ಫುಲ್ಲು ಟಯರ್ಡ್ ಆಗಿದೆ. ಮೈಸೂರಲ್ಲಿ ಸುತ್ತಿದ್ದು ಹೆವಿಯಾಗಿ ಸುತ್ತಬಿಟ್ಟು ಹೆವಿ ಟಯರ್ಡ್ ಆಗಿದೆ. ಅದಾದಮೇಲೆ ರೆಸ್ಟ್ ಇಲ್ಲ. ಬಂದ ತಕ್ಷಣ ಡ್ಯೂಟಿ ಜಾಯಿನ್ ಆದೆ. ಡ್ಯೂಟಿ ಅಂದರೆ ನಿಮಗೂ ಗೊತ್ತಲ್ಲ, ರೆಸ್ಟ್ಲೆಸ್ ಇರುತ್ತೆ ನಮ್ಮದು. ನೈಟ್ ಇರುತ್ತೆ, ಡೇ ಇರುತ್ತೆ. ಅದ್ರ ಜೊತೆಗೆ ಕ್ಯಾಂಪ್ ಮೇಂಟೆನೆನ್ಸ್ ಕೂಡ ಇರುತ್ತೆ. ಕ್ಯಾಂಪ್ನ ಕ್ಲೀನಿಂಗ್ ಮಾಡೋದಾಗಲಿ ಮತ್ತು ಏನೇನು ಕೆಲಸ ಇರುತ್ತೆ ಎಲ್ಲ ನಾವೇ ಮಾಡಬೇಕು. ಡ್ಯೂಟಿನೂ ಮಾಡಬೇಕು, ಕೆಲಸನೂ ಮಾಡಬೇಕು, ರೆಸ್ಟ್ ಇರಲ್ಲ. ಸೊ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ, ಬಾಡಿ ಫುಲ್ ಟಯರ್ಡ್ ಆಗಿದೆ. ಹಾಸ್ಪಿಟಲ್ಗೆ ಹೋಗ್ಬೇಕು ಇವಾಗ ಈವ್ನಿಂಗು. ಬೆಳಗ್ಗೆ ಫೋರ್ ಓ ಕ್ಲಾಕ್ ಎದ್ದು ರೆಡಿಯಾಗಿ ಫೈವ್ ಓ ಕ್ಲಾಕ್ ಬಿಟ್ಟಿದ್ದು ಪೂನಾ. ಏಯ್ಟ್ ಓ ಕ್ಲಾಕು ಮತ್ತು ಬ್ರೇಕ್ಫಾಸ್ಟಿಗೆ ನಿಲ್ಲಿಸಿದ್ವಿ. ಟ್ವೆಲ್ ಓ ಕ್ಲಾಕ್ಗೆ ರೀಚ್ ಆದ್ವಿ ಬಾಂಬೆಗೆ. ಸೌರಭ್ ಅವರು ಜೈ ಕರ್ನಾಟಕ ಅಂತೇನೋ ಮಾಡಿದ್ದಾರೆ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್. Akshay, what is your job ಅಂತ ಹಾಕಿದ್ದಾರೆ. ಅಕ್ಷಯ್ ಅವರೇ, ನಾನು soldier. C R P F ಕೇಳಿದಿರಲ್ಲ, C R P F ಅಲ್ಲಿ ನಾನು ಸೋಲ್ಜರ್. ಲಾಸ್ಟ್ ಏಯ್ಟೀನ್ ಇಯರ್ಸಿಂದ ನಾನು ವರ್ಕ್ ಮಾಡ್ತಾಯಿದ್ದೀನಿ. ಇವಾಗ ಎನ್ ಡಿ ಆರ್ ಎಫ್ ಅಲ್ಲಿದ್ದೀನಿ. ಎನ್ ಡಿ ಆರ್ ಎಫ್ ಅಂದರೆ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್ ಅಂತ. ಅಂದರೆ ನಮ್ಮ ದೇಶದಲ್ಲಿ ಏನೇ ಆಪತ್ತುಗಳಾದರೂ, ಸುನಾಮಿ ಆಗಲಿ, ಮತ್ತು ದೊಡ್ಡ ದೊಡ್ಡದು ರೈಲ್ವೆ ಆಕ್ಸಿಡೆಂಟ್ ಆಗಲಿ, ಬ್ರಿಡ್ಜ್ ಕೊಲ್ಯಾಪ್ಸು, ಬಿಲ್ಡಿಂಗ್ ಕೊಲ್ಯಾಪ್ಸು, ಮತ್ತು ಫ್ಲಡ್ ಆಗೋದು, ಏನೇ ಇನ್ಸಿಡೆಂಟ್ ಆದ್ರೂ ನಮ್ಮ ಎನ್ ಡಿ ಆರ್ ಎಫ್ ಅದಕ್ಕೆ ಫಸ್ಟು ರೆಸ್ಪಾನ್ಸ್ ಮಾಡುತ್ತೆ. ನಾವು ಯಾವಾಗಲೂ ಅಲರ್ಟ್ ಇರ್ತೀವಿ. ಎಲ್ಲೇ ಏನೇ ಪ್ರಾಬ್ಲಮ್ ಆದ್ರೂ ಎನ್ ಡಿ ಆರ್ ಎಫ್ ಹೋಗಿ ಅದನ್ನು ಸಪೋರ್ಟ್ ಮಾಡ್ತೀವಿ. ಸೌರಭ್ ಅವರೇ, thank you so much. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹನುಮಾನ್ ಕನ್ನಡ ಸ್ಟೇಟಸ್ ವೀಡಿಯೋಸ್ ಅವರು ಹಾಯ್ ಅಂತ ಮಾಡಿದರೆ ಹಾಯ್ ಹನುಮಾನ್ ಅವರೇ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು.
ಅಪ್ಕಮಿಂಗ್ ಡೇಟ್ಸ್ ನಾನು ಹೇಳ್ತೀನಿ ಅಕ್ಷಯ್ ಅವರೇ. ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. Manu Yodha ಅಂದ್ಬಿಟ್ಟು ನನ್ನ ಇನ್ಸ್ಟಾ ಚಾನಲ್ ಕೂಡ, ಅದನ್ನು ಫಾಲೋ ಮಾಡಿ. ಮತ್ತು ಯೂಟ್ಯೂಬಲ್ಲೂ ಮಾಡ್ತಾ ಇರ್ತೀನಿ. ಇವಾಗ ಯಾವುದೂ ಅಪ್ಡೇಟ್ಸ್ ಸದ್ಯಕ್ಕೆ ಇಲ್ಲ. ನಾನು ಚೆಕ್ ಮಾಡಿಬಿಟ್ಟು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಥವಾ ನೆಕ್ಸ್ಟ್ ಲೈವ್ ಬಂದಾಗ ತಿಳಿಸ್ತೀನಿ. ಮತ್ತು ಯಾರ್ಯಾರು ಫಿಟ್ನೆಸ್ ಬಗ್ಗೆ ಎಲ್ಲ ವೀಡಿಯೋಗಳನ್ನ ನೋಡ್ತಾ ಇರ್ತೀರ ನೋಡಿ. ಹೆಲ್ತು ನಮಗೆ ತುಂಬ ಇಂಪಾರ್ಟೆಂಟು ಇವಾಗಿನ ಜನ್ರೇಷನಲ್ಲಿ. ದುಡ್ಡು ಎಷ್ಟೇ ಇರ್ಬೋದು, ದುಡ್ಡು ಇವತ್ತಿರುತ್ತೆ ನಾಳೆ ಹೋಗುತ್ತೆ. ಫಿಟ್ನೆಸ್ಸು ಮತ್ತು ಹೆಲ್ತ್ ಅನ್ನೋದು ತುಂಬ ಮುಖ್ಯ ಸ್ನೇಹಿತರೆ. ನಮಗೆ ಹೆಲ್ತ್ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಎಷ್ಟೇ ದುಡ್ಡಿದ್ರೂ ನಾವು ಸರ್ವೈವ್ ಆಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ಒಂದು ಏಜ್, ನಾರ್ಮಲ್ ಏಜಿಂದಲೇ ನಾವು ಫಿಟ್ನೆಸ್ ಬಗ್ಗೆ ಗಮನ ಹರಿಸ್ಕೊಂಡು ಹೋಗಬೇಕು. ಏನಾದರೂ ರೋಗಗಳು ಬಂದ ಮೇಲೆ ನಾವು ಅಲರ್ಟ್ ಆಗೋದ್ರ ಬದಲು ಮೊದಲಿಂದನೇ ನಾವು ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡು ಊಟದ ಮೇಲಾಗಲಿ, ರೆಸ್ಟ್ ಮೇಲಾಗಲಿ, ಮತ್ತು ಸ್ವಲ್ಪ ಸ್ವಲ್ಪ ವಾಕಿಂಗ್ ಮಾಡೋದು, ಆ ಥರ ಎಲ್ಲ ಮಾಡ್ಕೊಂಡು ಹೋದರೆ ಒಂದು ಈಕ್ವಲೆಂಟಾಗಿ ಇರಬೇಕು, ಬ್ಯಾಲೆನ್ಸ್ ಮಾಡಿಕೊಂಡು. ಮನೆ ಬಂದು ಮೈಸೂರು, ಮೈಸೂರು ಎಚ್ ಡಿ ಕೋಟೆ ನಮ್ಮದು ನೇಟಿವ್ ಸೌರಭ್ ಅವರೇ. ಸ್ನೇಹಿತರೆ, ಯಾರ್ಯಾರು ಲೈವ್ ಇದ್ದೀರಾ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. ಸೋಲ್ಜರ್ಗೆ ಮೂರೇ ಜನ ಅಷ್ಟೇ ಲೈಕ್ ಮಾಡಿದ್ದೀರಾ. ಹಂಡ್ರೆಡ್ ಮೆಂಬರ್ಸ್ವರೆಗೂ ಆನ್ಲೈನ್ ಬಂದು ಹೋದ್ರಿ, ಲೈವ್ ಬಂದು. ದಯವಿಟ್ಟು ಸಪೋರ್ಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆ ತುಂಬ ತುಂಬ thank you. ಯಾರ್ಯಾರು ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ಸೋಲ್ಜರ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾವುದೇ ವೀಡಿಯೋಗಳು ಆಗ್ತಾ ಇಲ್ಲ, ನನಗೂ ಸ್ವಲ್ಪ ಟಯರ್ಡ್ ಆಗಿದೆ, ಟೈಮ್ ಸಿಗ್ತಾ ಇಲ್ಲ, ಡ್ಯೂಟಿ ತುಂಬ ಜಾಸ್ತಿ ಇದೆ. ಹಾಗಾಗಿ ಲೈವ್ ಬಂದೆ, ಲೈವಲ್ಲೇ ಸ್ವಲ್ಪ ಮಾತಾಡೋಣ ಅಂದ್ಬಿಟ್ಟು. ಈಗ ನನ್ನ ಮಕ್ಕಳು ಪೂನಾದಲ್ಲೇ ಇದ್ದಾರೆ, ಫ್ಯಾಮಿಲಿ ಎಲ್ಲ ಅಲ್ಲೇ ಇದ್ದಾರೆ. ಬಿಟ್ಟು ಬಂದಿರೋದಕ್ಕೆ ಬೇಜಾರಾಗ್ತಾ ಇದೆ. ಇಷ್ಟೇ ನಮ್ಮ ಲೈಫು. ಸ್ಯಾಕ್ರಿಫೈಸ್, ಸೋಲ್ಜರ್ ಅಂದರೆ ಸ್ಯಾಕ್ರಿಫೈಸ್, ಸ್ಯಾಕ್ರಿಫೈಸ್ ಅಂದರೆ ಸೋಲ್ಜರು, ಏನು ಮಾಡೋಕ್ಕಾಗಲ್ಲ. ಸೌರಭ್ ಅವರೇ, ನಿಮಗೆ ಟಿಪ್ಸ್ ಏನಂದರೆ, ನೀವು ಮೇಯ್ನಾಗಿ ಊಟದಲ್ಲಿ ಕಂಟ್ರೋಲ್ ಮಾಡಿ, ಔಟ್ಸೈಡ್ ಫುಡ್ನ ತಿನ್ನೋಕ್ಕೆ ಹೋಗಬೇಡಿ, ಬಿಲ್ಕುಲ್ ನೀವು ಅವಾಯ್ಡ್ ಮಾಡಿ. ಇವಾಗ ಹಂಡ್ರೆಡ್ ಪರ್ಸೆಂಟ್ ಔಟ್ಸೈಡ್ ತಿಂತಾ ಇದ್ದೀರಾ ಅಂದರೆ ಒಂದೇ ಸಲ ನಿಮ್ಗೆ ಬಿಡೋಕ್ಕೂ ಆಗೋದಿಲ್ಲ. ಯಾಕೆಂದರೆ ಟೇಸ್ಟ್ನ ಅಷ್ಟು ಸುಲಭವಾಗಿ ನಾವು ಕ ಇದು ಮಾ ಏನಂತೀವಿ ಮ್ಯಾನೇಜ್ ಮಾಡೋಕ್ಕಾಗೋದಿಲ್ಲ, ಅವಾಯ್ಡ್ ಮಾಡೋಕ್ಕೆ. ಸೊ ಸ್ವಲ್ಪ ಸ್ವಲ್ಪನೇ ನೀವು ಸ್ಟೆಪ್ ಬೈ ಸ್ಟೆಪ್ ಲೋ ಮಾಡ್ಕೊಂಡು ಬನ್ನಿ. ಮೇಯ್ನು ಜಂಕ್ ಫುಡ್ ಬಿಡಿ, ಮತ್ತು ಕೋಲ್ಡ್ ಡ್ರಿಂಕ್ಸ್ನ ಬಿಡಿ. ನಮಗೆ ಫ್ಯಾಟ್ನ ಇನ್ಕ್ರೀಸ್, ವೆಯ್ಟ್ ಇನ್ಕ್ರೀಸ್ ಮಾಡೋದೇ ನಮಗೆ cold drinks, cold drinks, junk food, non veg ಎಲ್ಲ ಕಡಿಮೆ ಮಾಡಿ. ಮತ್ತು ಮಧ್ಯಾಹ್ನ ಟೈಮು ನೀವು ಮಲಗ್ತೀನಿ ಅಂದರೆ ಮಲಗೋಕ್ಕೆ ಹೋಗಬೇಡಿ. ಅರ್ಲಿ ಮಾರ್ನಿಂಗು ಬೇಗ ಎದ್ದೇಳಿ. ಸೆವೆನ್ಗೆ ಎದ್ದೇಳ್ತೀರಾ, ನೀವೇನು ಮಾಡ್ತಿದ್ದೀರಾ ನಂಗೆ ಗೊತ್ತಿಲ್ಲ, ಸ್ಟೂಡೆಂಟಾ ಇಲ್ಲ ವರ್ಕ್ ಮಾಡ್ತಿದ್ದೀರಾ ಅಂತ ನಂಗೆ ಗೊತ್ತಿಲ್ಲ. ಅರ್ಲಿ ಮಾರ್ನಿಂಗ್ ಎದ್ದೇಳಿ ನೀವು.
ವಾಕ್ ಮಾಡಿ. ರನ್ನಿಂಗ್ ಮಾಡೋಕ್ಕಾಗಲ್ಲ ಅಂದರೆ ಜಸ್ಟ್ ವಾಕ್ ಆದರೂ ಮಾಡ್ಬೋದಲ್ವಾ? ಫುಡ್ ಕಂಟ್ರೋಲ್ ನಮ್ಮಿಂದ ಆರಾಮಾಗುತ್ತೆ, ಪ್ರಾಬ್ಲಮ್ ಏನಿದೆ, ನಾನು ತುಂಬ ಲೇಜಿ. ಅದನ್ನೇ ಹೇಳಿದ್ದು, ಫಿಟ್ನೆಸ್ ಅಂದರೆ ಸೌರಭ್ ಅವರೇ ಲೇಜಿನೆಸ್ನ ಹೋಗಿಸ್ಬೇಕು. ನೀವು ಸ್ಟಾರ್ಟ್ ಫಸ್ಟ್ ಡೇನೇ ರನ್ನಿಂಗ್ ಮಾಡೋಕ್ಕಾಗೋದಿಲ್ಲ, ಐದು ಕಿಲೋಮೀಟ್ರ್ ನಿಮಗೆ ಮಾಡೋಕ್ಕಾಗೋದಿಲ್ಲ. ಫಸ್ಟ್ ಡೇ ನೀವೇನು ಮಾಡಿ, ಜಸ್ಟು ಸ್ವಲ್ಪ ಕಷ್ಟಪಟ್ಟು ಎದ್ದೇಳಿ. ಎದ್ದೇಳೋದಕ್ಕೆ ಕಷ್ಟ ಆಗುತ್ತೆ, ಕಷ್ಟಪಟ್ಟು ಎದ್ದೇಳಿ ಒಂದಿನ, ಜಸ್ಟ್ ಹೊರಗಡೆ ವಾಕ್ ಮಾಡಿ, ಆಯಿತಾ? ಒಂದು ರೌಂಡ್ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ವಾಕ್ ಮಾಡಿ ಮನೆಗೆ ಬನ್ನಿ. ಅದೇ ರೀತಿ ವಾಕ್ನ ನೀವು ರನ್ನಿಂಗಿಗೆ ಕನ್ವರ್ಟ್ ಮಾಡ್ಕೊಳ್ಳಿ. ಫಿಟ್ನೆಸ್ ಬೇಕಂದರೆ ಸೌರಭ್ ಸ್ಟೂಡೆಂಟಾ? ಲೆವೆಂತು. ಯಾವೂರು ನಿಮ್ಮದು ಸೌರಭ್ ಅವರೇ? ಹೇಗಿದ್ರು ನೀವು ಸ್ಟೂಡೆಂಟ್ ಅಲ್ವಾ, ನಿಮಗೆ ಏಯ್ಟು ನೈನ್ ಓ ಕ್ಲಾಕ್ ಮೇಲೇ ಇರುತ್ತೆ ಕಾಲೇಜು, ಅರ್ಲಿ ಏನು ಇರೋದಿಲ್ಲ ಅನ್ಕೋತೀನಿ. ಸಿಕ್ಸ್ ಓ ಕ್ಲಾಕ್ ಎದ್ದೇಳಿ, ಫೈವ್ ತರ್ಟಿಗೆ ಎದ್ದೇಳಿ. ನೀವು ಫಿಟ್ನೆಸ್ ಇವಾಗ ನೋಡಿ ಯಂಗೇಜು ನಿಮಗೆ, ಇವಾಗಲೇ ನೀವು ಫ್ಯಾಟ್ ಆದರೆ. ರಾಜಸ್ಥಾನ್ ಅಂತ ಕನ್ನಡ ಅರ್ಥ ಆಗ್ತಾ ಇದೆ ನಿಮಗೆ? ರಾಜಸ್ಥಾನ ಅಂತ ಹಾಕಿದ್ದೀರಾ? ಕನ್ನಡದವರು ಎಲ್ಲಿಯವರು ನೀವು? ಹಾಂ, ಫಿಟ್ನೆಸ್ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ? Okay, thank you. ನೀವು ರಾಜಸ್ಥಾನದವರಾಗಿ ಕನ್ನಡದವರು ಇಲ್ಲ ರಾಜಸ್ಥಾನದವರು ಗೊತ್ತಾಗ್ತಾ ಇಲ್ಲ ನನಗೆ. ಕ್ಲಾರಿಫೈ ಮಾಡಿ ನನಗೆ, ಎಲ್ಲಿಯವರು ನೀವು? ರಾಜಸ್ಥಾನಲ್ಲಿ ಸೆಟ್ಲ್ ಆಗಿದ್ದೀರಾ ಅಥವಾ ರಾಜಸ್ಥಾನೀಸು ಕರ್ನಾಟಕದಲ್ಲಿ ಬಂದು ಸೆಟ್ಲಾಗಿ ಕನ್ನಡ ಕಲ್ತಿದ್ದೀರಾ? Okay, thank you Saurabh ಅವರೇ. ನಿಮ್ಮ ಕನ್ನಡ ಪ್ರೇಮಕ್ಕೆ ಒಂದು ಸಲ್ಯೂಟು. ನಮ್ಮ ಕನ್ನಡದವರೀಗ ಬೆಂಗಳೂರಲ್ಲಿ ಇದ್ಕೊಂಡು ಕನ್ನಡ ಮಾತಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ತುಂಬ ಇನ್ಸಿಡೆಂಟ್ಗಳು ನಡೀತಿದೆ ಕನ್ನಡದ ಬಗ್ಗೆ, ತುಂಬ ಬೇಜಾರಾಗುತ್ತೆ ನೋಡಿದ್ರೆ. ಸೋಷಿಯಲ್ ಮೀಡ್ಯಾದೆಲ್ಲ ಏನಾದರೂ ಬರ್ತಾ ಇರುತ್ತೆ. ನೀವು ಬೇರೆ ಸ್ಟೇಟಿಂದ ಬಂದು ಕನ್ನಡ ಕಲಿತು ನನ್ನ ಕನ್ನಡ ಅರ್ಥ ಆಗ್ತಿದೆ, ನೀವು ಕನ್ನಡದಲ್ಲಿ ರಿಪ್ಲೈ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಚೆನ್ನಾಗಿ ಕನ್ನಡ ಬರುತ್ತೆ ಅಂತ. ಕೀಪ್ it up, ಹಿಂಗೆ ಮುಂದುವರಿಸಿ. ನಮ್ಮ ಕನ್ನಡದವರು ಇದೇ ರೀತಿ ಕನ್ನಡನ ಸೌರಭ್ ಅವ್ರ ರೀತಿಯೇ ಮಾತಾಡಿಕೊಂಡು ಕನ್ನಡಕ್ಕೆ ಆದ್ಯತೆ ಕೊಡಬೇಕು. ಸೌರಭ್ ಅವರೇ, ಬೆಳಗ್ಗೆ ಎದ್ದೇಳಿ ಫಸ್ಟು, ನನ್ನ ನೆನೆಸ್ಕೊಳ್ಳಿ ನೀವು, ಬ್ರದರ್ ಅಂತಲೇ ಅಂದ್ಕೊಳ್ಳಿ, ಒಬ್ಬರು ಸೋಲ್ಜರು ಪರಿಚಯ ಆಗಿದ್ದಾರೆ ಅಂತ. ಅಲಾರಾಮ್ ಇಟ್ಕೊಳ್ಳಿ, ಎದ್ದೇಳಕ್ಕೆ ಕಷ್ಟ ಆಗುತ್ತೆ. ಐದು ನಿಮಿಷ ಸ್ನೂಸ್ ಮಾಡಿ, ಹತ್ತು ನಿಮಿಷ ಸ್ನೂಸ್ ಮಾಡಿ, ಹದಿನೈದು ನಿಮಿಷ ಸ್ನೂಸ್ ಮಾಡಿ, ಒಂದ್ಸಲ ಎದ್ದೇಳಿ. ಒಂದಿನ ನೀವು ಸ್ಟಾರ್ಟಪ್ ಮಾಡಿದ್ರೆ ಅಡಿಕ್ಟ್ ಆಗಿಬಿಡ್ತೀರಾ ನೀವು. ವಾಕಿಂದ ಸ್ಟಾರ್ಟ್ ಮಾಡಿ, ಒಳ್ಳೆ ಒಳ್ಳೆ ಲೋಯರ್ ಹಾಕಿ, ಟೀ ಶರ್ಟ್ಸ್ ಹಾಕಿ, ಶೂಸ್ ಹಾಕಿ. ನೀವು ಎಷ್ಟು ಫಿಟ್ಟಾಗಿ ಕಾಣ್ತೀರಾ, ನಿಮ್ಮ ಪರ್ಸ್ನಾಲಿಟಿನೂ ಹಂಗೆ ನಂಬರ್ ಒನ್ ಇರುತ್ತೆ. ಮುಂದ್ಗಡೆಯಿಂದ ನೋಡೋರು ಹೇಗಿದೆ ಫಿಟ್ನೆಸ್ ಅನ್ಬೇಕು, ಆ ರೀತಿ ಚೇಂಜ್ ಆಗ್ತೀರಾ. ಒಂದ್ಸಲ ನಿಮ್ಮ ಬಾಡಿಯಲ್ಲಿ ಚೇಂಜಸ್, ಟ್ರಾನ್ಸ್ಫಾರ್ಮೇಷನ್ ಆಗಿ ಚೇಂಜಸ್ ಆಗೋಕ್ಕೆ ಸ್ಟಾರ್ಟ್ ಆದರೆ ನೀವು ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಾ. ನಾನು ಎನ್ ಡಿ ಆರ್ ಎಫ್ ಅಲ್ಲಿರೋದು. ನಿಮ್ಮ ಹೆಸರು ಓದೋಕ್ಕೆ ಅರ್ಥ ಆಗ್ತಾ ಇಲ್ಲ.
ಸೌರಭ್ ಅವರೇ, ಒನ್ ಆ್ಯಂಡ್ ಹಾಫ್ ಮಂತಿಗೆ ಏನು ರಿಸಲ್ಟ್ ಬಂದುಬಿಡಲ್ಲ. ಫಿಟ್ನೆಸ್ ಅನ್ನೋದು ಒಂದು ತಪಸ್ಸಿದ್ದಂಗೆ. ಅಟ್ಲೀಸ್ಟ್ ನೀವು ಆರು ತಿಂಗಳು ಮಾಡಲೇಬೇಕು. ನಿಮ್ಮ ಬಾಡಿ ಚೇಂಜ್ ಆಗೋದಕ್ಕೆ ಆರು ತಿಂಗಳು ಹಿಡಿಯುತ್ತೆ. ಆರು ತಿಂಗಳಲ್ಲಿ ನಿಮಗೆ ಸ್ಟಾರ್ಟಪ್ ಆಗುತ್ತೆ. ಆರು ತಿಂಗಳು ನೀವು ಏನು ರಿಸಲ್ಟ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಆರು ತಿಂಗಳು ಜಸ್ಟ್ ನೀವು ರೊಟೀನ್ ಮಾಡ್ಕೋಬೇಕು ಬಾಡಿನ. ನಿಮ್ಮ ಮಸಲ್ಸು ಆರು ತಿಂಗಳಲ್ಲಿ ಫ್ಯಾಟಿಂದ ಟ್ರಾನ್ಸ್ಫಾರ್ಮ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಆರು ತಿಂಗಳಾದಮೇಲೆ ಏಳು ತಿಂಗಳಲ್ಲಿ, ಏಳನೇ ತಿಂಗಳಿಂದ ನೀವೇನು ಸ್ಟಾರ್ಟ್ ಮಾಡ್ತೀರಾ, ಕಂಟಿನ್ಯೂ ಮಾಡ್ತೀರಾ, ಆವಾಗ ನಿಮಗೆ ವೆಯ್ಟು ಲಾಸ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಮೊದಲು ಒಂದೇ ತಿಂಗಳಿಗೆಲ್ಲ ಆಗಿಬಿಡಲ್ಲ, ನೀವು ಕಂಟಿನ್ಯೂ ಮಾಡಲೇಬೇಕು. ಮಾಡ್ತಾಯಿರಿ ಜಾಗಿಂಗು, ಬಿಡಬೇಡಿ. ಡೈಲಿ ಮಾಡ್ತಾಯಿರಿ. ನೀರು ಚೆನ್ನಾಗಿ ಕುಡೀರಿ. ಫೋರ್ ಟು ಫೈವ್ ಅಂದರೆ ನಾಲ್ಕು ಲೀಟ್ರಾದರೂ ನೀರು ಕುಡೀರಿ. ಜಂಕ್ ಫುಡ್ ಕಡಿಮೆ ಮಾಡಿ. ಕಾಲೇಜ್ ಅಂದಮೇಲೆ ಹೊರಗಡೆ ಹೋಗೋದು ಸ್ನೇ ಫ್ರೆಂಡ್ಸ್ ಜೊತೆ ಎಲ್ಲ ಇದ್ದೇ ಇರುತ್ತೆ. ಮೂವಿ ಹೋಗ್ತೀರಾ, ಕೋಲ್ಡ್ ಡ್ರಿಂಕ್ಸ್ ಕುಡಿತೀರಾ, ಐಸ್ ಕ್ರೀಮ್ ಪಾರ್ಲರ್ ಹೋಗ್ತೀರಾ, ಅದನ್ನೆಲ್ಲ ಕಂಟ್ರೋಲ್ ಮಾಡಿ. ಇವಾಗ ಚಿಕ್ಕ ಏಜು ನಿಮಗೆ, ಸೊ ಇವಾಗಿಂದನೇ ಕಂಟ್ರೋಲ್ ಮಾಡಿಕೊಂಡ್ರೆ ಮುಂದೆ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಂ, ಸ್ಕಿಪ್ ಮಾಡಬೇಡಿ, ಕಂಟಿನ್ಯೂ ಮಾಡಿ. ಬೇಕಾದ್ರೆ ಸಂಡೇ ಒಂದಿನ ರೆಸ್ಟ್ ಮಾಡಿ, ವೀಕ್ಲಿ ಒಂದು ದಿನ ರೆಸ್ಟ್ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಕಂಟಿನ್ಯೂ ಮಾಡಿ, ಸಿಕ್ಸ್ ಮಂತ್ಸ್ ಮಾಡಿ ನೋಡಿ, ಖಂಡಿತ ಆಗೇ ಆಗುತ್ತೆ. ಮತ್ತು ನಾನು ಯೂಟ್ಯೂಬಲ್ಲೂ ಸುಮಾರು ವರ್ಕೌಟ್ಗಳು ಹಾಕಿದ್ದೀನಿ ನೋಡಿ, ಶಾರ್ಟ್ಸ್ ಎಲ್ಲ ಹಾಕಿದ್ದೀನಿ. ನಾನು ಶಾರ್ಟ್ಸ್ನೆಲ್ಲ ಫಾಲೋ ಮಾಡಿ. ನಿಮಗೆ ವೆಯ್ಟ್ ಲಾಸ್ದೆಲ್ಲ ಎಕ್ಸಸೈಸ್ ಎಲ್ಲ ಹಾಕಿದ್ದೀನಿ. ಇವಾಗ ನಾನು ಮೈಸೂರಿಗೆ ಹೋಗಿದ್ದೆ ದಸರಾಗೆ, ಆವಾಗ ಏನು ವರ್ಕೌಟ್ ಮಾಡ್ತಾ ಇಲ್ಲ ಫಿಫ್ಟೀನ್ ಡೇಸಿಂದ, ಏನು ವೀಡಿಯೋಗಳು ಹಾಕಿಲ್ಲ. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಡಿ ಆರ್ ಗ್ರಾಶಾಹಿ ಬಾ ಆಸೆ ಅಂತ ಒಂದು ಏನು ವರ್ಕ್ ಮಾಡೋದು ಅಂತ ಹೇಳಿದ್ದಾರೆ. ನಾನು ಎನ್ ಡಿ ಆರ್ ಎಫ್ ಅಲ್ಲಿರೋದು, ಆವಾಗಲೇ ಹೇಳಿದ್ನಲ್ಲ, ಎನ್ ಡಿ ಆರ್ ಎಫ್ ಅಂದರೆ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫೋರ್ಸ್ ಅಂತ. ನಮ್ಮ ದೇಶದಲ್ಲಿ ಏನೇ ಘಟನೆಗಳಾದರೂ, ಟ್ರೈನ್ ಆಕ್ಸಿಡೆಂಟ್ ಆಗಿರ್ಬೋದು, ಬ್ರಿಡ್ಜ್ ಬಿದ್ದೋಗ್ಬೋದು, ಪ್ರವಾಹ ಆಗ್ಬೋದು, ಮತ್ತು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಬಿದ್ದೋಗ್ಬೋದು, ಬೆಂಕಿ ಹತ್ಕೊಬೋದು, ಏನೇ ಆದ್ರೂ ಫಸ್ಟ್ ರೆಸ್ಪಾನ್ಸ್ ನಾವು ಮಾಡ್ತೀವಿ, ಎನ್ ಡಿ ಆರ್ ಎಫ್ ಅಂತ. ಅದಕ್ಕೆ ಹದಿನಾರು ಬಟಾಲಿಯನ್ಗಳಿದೆ ಇಡೀ ಭಾರತದಲ್ಲಿ. ಇದರಲ್ಲಿ ಡೈರೆಕ್ಟು ಭರ್ತಿ ಮಾಡ್ಕೊಳ್ಳೋದಿಲ್ಲ. ಇದರಲ್ಲಿ ಪ್ಯಾರಾಮಿಲಿಟ್ರಿ ಮೆಂಬರ್ಸ್ ಇರ್ತಾರೆ. ಸಿ ಆರ್ ಪಿ ಎಫ್ ಆಗಿರ್ಬೋದು, ಬಿ ಎಸ್ ಎಫ್ ಆಗಿರ್ಬೋದು, I T B P ಆಗಿರ್ಬೋದು, ಮತ್ತು ಎಸ್ ಎಸ್ ಬಿ ಆಗಿರ್ಬೋದು, ಅಸ್ಸಾಂ ರೈಫಲ್ಸ್ ಆಗಿರ್ಬೋದು. ಈ ಎಲ್ಲ ಸೋಲ್ಜರ್ಸ್ಗಳನ್ನ ಮಿಕ್ಸ್ ಮಾಡಿ ಎನ್ ಡಿ ಆರ್ ಎಫ್ ಅಂತ ಮಾಡಿದ್ದಾರೆ. ಟೋಟಲ್ ಇದು ಹದಿನಾರು ಬಟಾಲಿಯನ್ ಇದೆ ಇಡೀ ಆಲ್ ಓವರ್ ಇಂಡಿಯಾದಲ್ಲಿ. ಎಲ್ಲ ಸ್ಟೇಟ್ ವೈಸು ಒಂದೊಂದು ಬಟಾಲಿಯನ್ನ ಡಿಪ್ಲಾಯ್ಮೆಂಟ್ ಮಾಡಿರ್ತಾರೆ. ಎಲ್ಲೆಲ್ಲಿ ಏನಾದರೂ ಇನ್ಸಿಡೆಂಟ್ ಎಲ್ಲ ಆದರೆ first N D R F ಅವರೇ ರೆಸ್ಪಾನ್ಸ್ ಮಾಡ್ತಾರೆ. ಪ್ರತಿಯೊಂದು ಇನ್ಸಿಡೆಂಟ್, ಏನೇ ಇನ್ಸಿಡೆಂಟ್ ಆಗಲಿ, ದೊಡ್ಡ ದೊಡ್ಡ ಇನ್ಸಿಡೆಂಟು ನಾವೇ ಮಾಡೋದು. ಈಗ ಬಾಂಬೆಯಲ್ಲಿ ಏನಂದರೆ ಇಲ್ಲಿ ಬಿಲ್ಡಿಂಗ್ಗಳು ತುಂಬ ಜಾಸ್ತಿ ಇದೆ, ಬೀಳ್ತಾ ಇರುತ್ತೆ ಬಿಲ್ಡಿಂಗ್ಗಳು. ಹಾಗಾಗಿ ಬಾಂಬೆಯಲ್ಲಿ ನಾಲ್ಕು ಟೀಮು ನಾವು ಡಿಪ್ಲಾಯ್ಮೆಂಟ್ ಇರ್ತೀವಿ ಎನಿ ಟೈಮು. ವರ್ಷ ಪೂರ್ತಿಲಿ ನಾಲ್ಕು ಟೀಮ್ ಇದ್ದೇ ಇರುತ್ತೆ ಬಾಂಬೆಯಲ್ಲಿ, ಆ ಥರ.
ಓಕೆ ಸೌರಭ್ ಅವರೇ, ಬಾಯ್, ಟೇಕ್ ಕೇರ್. ನಾನು ಹೇಳಿದ ಟಿಪ್ಸ್ನೆಲ್ಲ ನೀವು ಫಾಲೋ ಮಾಡಿ, ನಿಮ್ಮದು ವೆಯ್ಟ್ ಲಾಸ್ ಆಗೇ ಆಗುತ್ತೆ. Okay okay, take care Saurabh. ಸ್ನೇಹಿತರೆ, ಯಾರ್ಯಾರು ಲೈವ್ ಇದ್ದೀರಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ಮಾಡಿದ್ದೀರ ಅವ್ರಿಗೆಲ್ಲ ಧನ್ಯವಾದಗಳು. ಮತ್ತು ಹೈಡಲ್ಲಿ ಇರಬೇಡಿ, ಲೈಕ್ ಮಾಡಿ. ಸೌರಭ್ ಅವರೇ, ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅನ್ಕೋತೀನಿ ಚಾನಲ್ನ, ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಫಿಫ್ಟೀನ್ ಡೇಸ್ ಆಗುತ್ತೆ ವಾಪಸ್ ಪುನಃ ಹೋಗೋದಕ್ಕೆ. ಈ ಸಲ ದೀಪಾವಳಿ ಹಬ್ಬನೂ ಹೋಯ್ತು ಸ್ನೇಹಿತರೆ. ಎಷ್ಟು ಬೇಜಾರಾಗುತ್ತೆ ಅಂದರೆ, ಊರಿಂದ ಆಸೆಯಾಗಿ ಬಂದಿದ್ವಿ, ಒಟ್ಟಿಗೆ ದೀಪಾವಳಿ ಮಾಡ್ಬೋದು ಈ ಸಲ ಅಂತ. ಲಾಸ್ಟ್ ಪೂನಾ ಲಾಸ್ಟ್ ಇಯರ್ ಕೂಡ ಪೂನಾದಲ್ಲೇ ದೀಪಾವಳಿ ಮಾಡಿದ್ವಿ ಫ್ಯಾಮಿಲಿ ಜೊತೆ ಒಟ್ಟಿಗೆನೆ. ಈ ಸಲ ಮಿಸ್ ಆಯಿತು ನೋಡಿ. ಟ್ವೆಂಟಿಗೆ ದೀಪಾವಳಿ ಇರೋದು, ಟ್ವೆಂಟಿ ಟ್ವೆಂಟಿ ಒನ್ಗೆ ಅನಿಸುತ್ತೆ. ನಾವು ಇಲ್ಲಿಂದ ಟ್ವೆಂಟಿ ಸೆವೆನ್ಗೆ ರಿಟರ್ನ್ ಹೋಗೋದು ಪೂನಾಗೆ. ಮಕ್ಕಳು ತುಂಬ ಮಿಸ್ ಮಾಡ್ಕೋತಾರೆ. ಏನು ಮಾಡೋದು, ಇಷ್ಟೇ ಅಲ್ವಾ ನಮ್ಮ ಲೈಫು. ಬೇಜಾರಾಗುತ್ತೆ. ಅದ್ರ ಜೊತೆಗೆ ತುಂಬ ಮಿಸ್ ಮಾಡ್ಕೋತೀವಿ ಮಕ್ಕಳನ್ನ. ಮಕ್ಕಳು ಕೂಡ ತುಂಬ ಮಿಸ್ ಮಾಡ್ಕೋತಾರೆ. ನನ್ನ ಚಿಕ್ಕ ಮಗಳು ಖುಷಿ ಬಂದು ಟೂ ಅವರ್ಸ್ ಆಗಿಲ್ಲ, ಆವಾಗಲೇ ವೀಡಿಯೋ ಕಾಲ್ ಮಾಡಿದ್ಲು, ಪಪ್ಪ ಯಾವಾಗ ಬರ್ತೀಯ ಅಂತ. ಚಿಕ್ಕ ಮಕ್ಳಿಗೇನು ಅರ್ಥ ಆಗೋದಿಲ್ಲ ಅಲ್ವಾ, ಅವ್ರಿಗೆ ಏನೋ ಪಪ್ಪ ಮನೇಲಿರ್ಬೇಕಷ್ಟೇ. ಅವ್ರಿಗೂ ತುಂಬ ಬೇಜಾರಾಗುತ್ತೆ, ಹೊಂದ್ಕೊಬಿಟ್ಟಿದಾರಲ್ವ, ಜೊತೆಲಿದ್ದು ರೂಢಿ ಆಗ್ಬಿಟ್ಟಿದೆ. ಈ ಥರ ಬಿಟ್ಟು ಬಂದರೆ ಅವ್ರಿಗೂ ಹಿಂಸೆ ಆಗುತ್ತೆ. ಏನು ಮಾಡೋದು, ಏನೇ ಬಂದರೂ ಎಲ್ಲ ಫೇಸ್ ಮಾಡಬೇಕು, ಎಲ್ಲದಕ್ಕೂ ಹೊಂದ್ಕೊಂಡು ಹೋಗಬೇಕು. ಅಷ್ಟು ಅಷ್ಟು ಸುಲಭ ಅಲ್ಲ ಸ್ನೇಹಿತರೆ, ಸೋಲ್ಜರ್ ಲೈಫ್ ಅನ್ನೋದು ಅಷ್ಟು ಸುಲಭ ಇಲ್ಲ, ತುಂಬ ಕಷ್ಟ ಇದೆ. ಜನಗಳೇನು ಮಾತಾಡ್ತಾರೆ, ರಿಲೇಟಿವ್ಸೇ ಆಗಲಿ, ತುಂಬ ರಿಲೇಟಿವ್ಸ್ ಹೇಳ್ತಾ ಇರ್ತಾರೆ, ಅವನಿಗೇನೋ ಆರ್ಮಿಯಲ್ಲಿದ್ದಾನೆ, ಹದಿನೈದು ಹದಿನಾರು ವರ್ಷ ಸರ್ವೀಸ್ ಆಗಿದೆ, ಒಳ್ಳೆ ಸ್ಯಾಲ್ರಿ ಬರುತ್ತೆ, ಸ್ವಂತ ಮನೆ ಕಟ್ಟಿದ್ದಾನೆ, ಕಾರಿದೆ, ಬೈಕ್ ಇದೆ ಅಂತ ಅಷ್ಟು ಮಾತ್ರ ಜನ ನೋಡ್ತಾರೆ. ಮತ್ತು ನಾವು ಸ್ಟೇಟಸ್ ಹಾಕ್ತೀವಲ್ಲ ಅದನ್ನು ಮಾತ್ರ ನೋಡ್ತಾರೆ. ನಾವು ಇಲ್ಲಿ ಕಡ ಇಲ್ಲಿ ಎಷ್ಟು ಕಷ್ಟಪಡ್ತೀವಿ, ಎಷ್ಟು ಹಾರ್ಡ್ ಡ್ಯೂಟೀಸ್ ಇರುತ್ತೆ, ಇಲ್ಲಿ ಏನೇನು ಸ್ಯಾಕ್ರಿಫೈಸ್ ಮಾಡ್ತೀವಿ, ಅದೆಲ್ಲ ನಾವು ತೋರಿಸ್ಕೊಳ್ಳೋದಿಲ್ಲ. ಹಾಗಾಗಿ ಅವ್ರಿಗೆ ಏನು ಗೊತ್ತಾಗೋದಿಲ್ಲ. ಹೇಳೋರು ಹೇಳ್ತಾನೆ ಇರ್ತಾರೆ. ಸೊ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮ ಫೀಲಿಂಗ್ ಏನು ಅಂತ ನಮಗೆ ಗೊತ್ತು, ಮತ್ತು ನಮ್ಮ ಫ್ಯಾಮಿಲಿಗೆ ಮಾತ್ರ ಗೊತ್ತಿರುತ್ತೆ, ರಿಲೇಟಿವ್ಸ್ಗೆ ಏನು ಅಷ್ಟು ಗೊತ್ತಾಗೋದಿಲ್ಲ. ಸೊ ಅಪ್ಪ ಅಮ್ಮ, ವೈಫು, ಮಕ್ಕಳು, ಅಕ್ಕ, ತಮ್ಮ, ತಂಗಿ, ಅವ್ರಿಗೆ ಮಾತ್ರ ನಮ್ಮ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಈಗ ಬೇರೆ ರಿಲೇಟಿವ್ಸ್, ಫ್ರೆಂಡ್ಸ್ ಅವ್ರಿಗೆಲ್ಲ ಅಷ್ಟೇನು ಗೊತ್ತಾಗೋದಿಲ್ಲ. ಯಾರು ಇರ್ತಾರೆ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಯಾವುದು ವೀಡಿಯೋಗಳು ಹಾಕೋಕ್ಕಾಗ್ತಾ ಇಲ್ಲ, ಸ್ವಲ್ಪ ಹೆಲ್ತ್ ಅಪ್ಸೆಟ್ ಇದೆ, ಹಾಗಾಗಿ ಲೈವೇ ಬಂದೆ ಮಾತಾಡೋಣ ಅಂದ್ಬಿಟ್ಟು. ಸ್ನೇಹಿತರೆ, ಫಿಟ್ನೆಸ್ ಬಗ್ಗೆ ಹೇಳ್ತಾ ಇದ್ದೆ ನೋಡಿ. ನಂದು ಏಜ್ ಇವಾಗ thirty nine plus, eighteen year ಕಂಪ್ಲೀಟಾಗಿ service, nineteen year next year ನನಗೆ ರಿಟೈರ್ಮೆಂಟ್ ಇದೆ. ಟ್ವೆಂಟಿ ಇಯರ್ಸ್ಗೆ ನಾನು ರಿಟೈರ್ಮೆಂಟ್ ತೊಗೋಬೋದು. ಫಿಟ್ನೆಸ್ ಬಗ್ಗೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ ನಾನು ಇನ್ನೂ ಎಷ್ಟು ಯಂಗಾಗಿ ಕಾಣ್ತಾ ಇದ್ದೀನಿ, ಇದು ನಾನು ಜಂಬಕ್ಕೆ ಹೇಳ್ಕೊತಾ ಇಲ್ಲ. ನನ್ನ ಜೂನಿಯರ್ಗಳು ಈಗ ಎಷ್ಟು ಜನ ಇದ್ದಾರೆ ಇಲ್ಲಿ, ಸುಮಾರು ಜನ ಜೂನಿಯರ್ಸ್ ಇದ್ದಾರೆ. ಅವರೇ ಅಂತಾರೆ, ಏನು ಸರ್ ನೀವು ನೆಕ್ಸ್ಟ್ ಇಯರ್ ರಿಟೈರ್ ಅಂದರೆ ನಂಬೋಕೆ ಆಗೋದಿಲ್ವಲ್ಲ, ಇಷ್ಟೊಂದು ಸೀನಿಯರ್ ಅಂತ ಅನ್ಸೋದೇ ಇಲ್ಲ ನೋಡೋದಕ್ಕೆ, ತುಂಬ ಚೆನ್ನಾಗಿ ಫಿಟ್ನೆಸ್ ಮೇಂಟೈನ್ ಮಾಡಿದ್ದೀರಾ ಅಂತೆಲ್ಲ ಹೇಳ್ತಾರೆ.
ಅದಕ್ಕೆ ಹೇಳೋದು, ಫಿಟ್ನೆಸ್ನ ಮೇಂಟೈನ್ ಮಾಡಲೇಬೇಕು ಸ್ನೇಹಿತರೆ. ದುಡ್ಡು ಕಾಸು ಇವತ್ತಿರುತ್ತೆ, ಹೋಗುತ್ತೆ. ಸ್ವಲ್ಪ ಎಲ್ಲದರಲ್ಲೂ ಸ್ಟ್ರಿಕ್ಟ್ನೆಸ್ ಇರಬೇಕು, ಲಿಮಿಟ್ನೆಸ್ ಇರಬೇಕು. ಊಟದಲ್ಲಾಗಲಿ, ಜಂಕ್ ಫುಡ್ ತಿನ್ನೋದ್ರಲ್ಲಾಗಲಿ ಎಲ್ಲ ಇರಬೇಕು ಸ್ವಲ್ಪ ಸ್ವಲ್ಪ. ಹಾಗಂದ್ಬಿಟ್ಟು ಏನು ಮಾಡಲೇಬಾರ್ದು, ಸ್ಟ್ರಿಕ್ಟಾಗಿರಿ, ಔಟ್ಸೈಡ್ ಫುಡ್ ತಿನ್ನಲೇಬಾರ್ದು, ಕೋಲ್ಡ್ ಡ್ರಿಂಕ್ಸ್ ಕುಡಿಲೇಬಾರ್ದು, ಆ ಥರ ಏನಿಲ್ಲ. ಎಲ್ಲದನ್ನೂ ಸ್ವಲ್ಪ ಸ್ವಲ್ಪ ಮಾಡಿ. ಜೊತೆಗೆ ಫಿಟ್ನೆಸ್ ಮೂಮೆಂಟ್ಸ್ಗಳನ್ನ ಸ್ವಲ್ಪ ಇಟ್ಕೊಳ್ಳಿ. ಜಾಗಿಂಗ್ ಆಗಿರ್ಬೋದು, ರನ್ನಿಂಗ್ ಆಗಿರ್ಬೋದು, ಮತ್ತು ಸ್ಪೋರ್ಟ್ ಆಕ್ಟಿವ್ ಆಗಿರ್ಬೋದು, ಆಕ್ಟಿವಿಟಿ ಆಗಿರ್ಬೋದು, ಏನಾದರೂ ಮಾಡ್ತಾಯಿರಿ. ಮತ್ತು ಎಷ್ಟೋ ಜನ ಆಫೀಸ್ ವರ್ಕಲ್ಲೇ ಬ್ಯುಸಿ ಆಗ್ತೀರ, ಮನೆಗೆ ಬಂದರೂ ಅದೇ ಇರುತ್ತೆ, ಡೇ ಆಫೀಸಲ್ಲೂ ಅದೇ ಇರುತ್ತೆ. ಅವರೆಲ್ಲ ಬೇಗ ಸ್ಟ್ರೆಸ್ ಆಗಿಬಿಡ್ತಾರೆ. ಅವರೆಲ್ಲ ಮನೇಲೆ ಹೋಮ್ ವರ್ಕೌಟ್ಗಳೆಲ್ಲ ಇರುತ್ತೆ. ಹೋಮ್ ವರ್ಕೌಟ್ಗಳನ್ನ ನೋಡಿ ಅದನ್ನು ಮಾಡ್ತಾ ಇರ್ತೀನಿ. ಮನೇಲೇ ಜಸ್ಟ್ ಹಾಫ್ ಆನ್ ಅವರ್ ಕೊಡಿ ನಿಮ್ಮ ಬಾಡಿಗೆ ಸಾಕು. ಡೇ ಟೈಮು ಫ್ಲೆಕ್ಸಿಬಲ್ ಆಗಿರುತ್ತೆ ಬಾಡಿ, ಮತ್ತು ನಿಮಗೆ ಬೇಗ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಯಾವಾಗಲೂ. ಸ್ನೇಹಿತರೆ, ಯಾರ್ಯಾರು ಲೈವ್ ಇದ್ದೀರಾ, ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ, ದಯವಿಟ್ಟು ಲೈಕ್ ಮಾಡಿ. ಮತ್ತು ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸೋಲ್ಜರ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಲ್ಲೂ ಕೂಡ ತುಂಬ ಹ್ಯುಮಿಡಿಟಿ ಇರುತ್ತೆ ಮುಂಬೈಯಲ್ಲಿ. ಯಾವಾಗಲೂ ಸೆಕೆ ಸೆಕೆನೇ ಇರುತ್ತೆ. ಡಿಸೆಂಬರಲ್ಲಿ ಸ್ವಲ್ಪ ಚಳಿ ಇರುತ್ತೆ, ಅದು ಬಿಟ್ಟರೆ ಹೆವಿ ಸೆಕೆ, ಹ್ಯುಮಿಡಿಟಿ ಜಾಸ್ತಿ, ಬೀಚಸ್ ಜಾಸ್ತಿ ಇರುತ್ತಲ್ವ. ಸ್ಪೋರ್ಟ್ಸ್ ವರ್ಲ್ಡ್ ಅವರು ಹಾಯ್ ಅಂತ ಮಾಡಿದ್ದಾರೆ, ಲೈಕ್ ಕೂಡ ಮಾಡಿದ್ದಾರೆ. Thank you sports world ಅವರೇ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ವರ್ಲ್ಡ್. ಸಾಯಿ ಕುಮಾರ್ ಅವರು ಹಾಯ್ ಅಂತ ಮಾಡಿದರೆ, ಲೈಕ್ ಮಾಡಿದ್ದಾರೆ. Thank you Sai Kumar. Okay ಸ್ನೇಹಿತರೆ, ಮತ್ತೆ ಸಿಗೋಣ ನೆಕ್ಸ್ಟು. ಇನ್ನೊಂದು ಟೂ ಡೇಸ್ ರೆಸ್ಟ್ ಮಾಡಿ, ಸ್ವಲ್ಪ ಹೆಲ್ತ್ನ ಟಯರ್ಡ್ ಆಗಿದೆ, ಟಯರ್ಡ್ನೆಸ್ ಎಲ್ಲ ಸರಿ ಮಾಡಿಕೊಂಡು ಮತ್ತೆ ವೀಡಿಯೋಗಳೆಲ್ಲ ಮಾಡ್ತೀನಿ. ಲೈವ್ ವೀಡಿಯೋಗಳು ಕೂಡ ಮಾಡ್ತಾ ಇರ್ತೀನಿ. ಮತ್ತೆ ಗ್ರೌಂಡಲ್ಲಿ ಸಿಗೋಣ. Bye bye, take care, Jai Hind.